ಧನ್ಯವಾದಗಳು. ಒಂದು ವಾರದ ಮೇಲೆ ಏಳು ದಿನಗಳು ಕೂಡ ನೀವು ಸತ್ಸಂಗಕ್ಕೆ ಬಂದ್ರಿ. ಸಾಯಿಬಾಬಾರವರ ಸಚ್ಚರಿತ್ರೆಯನ್ನು ನೀವೆಲ್ಲ ಕೇಳಿ ಪುನೀತರಾಗಿದ್ದೀರಿ ಅಂತ ಭಾವಿಸ್ತಾ ಎಲ್ಲ ನೆರೆದ ಶ್ರೀ ಸಾಯಿ ಪಾದಗಳಲ್ಲಿ ಆಶ್ರಿತರಾದ ಎಲ್ಲ ಆತ್ಮಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಇವತ್ತು ಬಹಳ ಮಾತಾಡೋದಿಲ್ಲ, ಬಹಳ ಧೈರ್ಯವಾಗಿರ್ರಿ. ಹತ್ತೇ ನಿಮಿಷ ಮಾತಾಡ್ತೇನೆ. ಇವತ್ತು ನಲವತ್ತೊಂಬತ್ತು ಹಾಗೂ ಐವತ್ತನೆಯ ಅಧ್ಯಾಯ ಅಧ್ಯಾಯಗಳನ್ನು ಗಮನಿಸೋಣ. ಇದ್ರೊಳಗೆ ಏನು ಬರ್ತೈತಂದ್ರೆ, ಬಾಬಾರವರನ್ನ ಪರೀಕ್ಷೆ ಮಾಡಲಿಕ್ಕೆ ಬಂದಂತಹ ವ್ಯಕ್ತಿಗಳು ಹಾಗೂ ಏನೇನು ಘಟನೆಗಳಾಗ್ತಾವ ಅನ್ನೋದು ಬರ್ತದೆ. ಒಬ್ಬರು ಬಾಂಬೆದವ್ರು ಬರ್ತಾರೆ, ಹರಿ ಹರಿ ಕಾನೋಬಾ ಅವನ ಹೆಸರು. ಅವರು ಬಂಧು ಹಾಗೂ ಮಿತ್ರರಿಂದ ಸಾಯಿಬಾಬಾರವರ ಪವಾಡಗಳನ್ನು ಕೇಳಿ ಕೇಳಿ ನಾನು ಇಲ್ಲೊಂದು ಏನಾರ ಪವಾಡ ನೋಡಬೇಕು ಅಂತ ಹೇಳಿ ಬಹಳ ಶ್ರೀಮಂತ ವ್ಯಕ್ತಿ ಬರ್ತಾರೆ. ಪೇಟ ಗೀಟ ಹಾಕ್ಕೊಂಡು ಹೊಸ ಚಪ್ಪಲಿ ಹಾಕ್ಕೊಂಡು ಬರ್ತಾರೆ. ಅವ್ರು ಬಂದು ಸಾಯಿಬಾಬಾವ್ರಿಗೆ ಇನ್ನೇನು ಭೇಟಿ ಆಗ್ಬೇಕು, ಅವಾಗ ವಿಚಾರ ಮಾಡ್ತಾರೆ, ನನ್ನ ಚಪ್ಪಲಿ ಹೊಸವದವು, ಎಲ್ಲಿ ಬಿಡ್ಲಿ ಇವನ್ನ, ಯಾರು ಒಯ್ದ್ರೆ ಹೆಂಗೆ ಅಂತ ಹೇಳಿ ವಿಚಾರ ಮಾಡ್ತಿರ್ತಾರೆ. ಕಡೆಗೆ ಒಂದು ಕಡೆಗೆ ಅವ್ನ ಚಪ್ಪಲಿ ಬಿಟ್ಟು ಹೋಗಿ ಬಾಬಾರವರಿಗೆ ನಮಸ್ಕಾರ ಮಾಡ್ತಾರೆ. ಹೊಳ್ಳಿ ಬಂದು ನೋಡ್ತಾರೆ, ಚಪ್ಪಲಿನೇ ಇಲ್ಲ. ಅವಾಗ ಅವ್ರಿಗೆ ಅಯ್ಯೋ ನನ್ನ ಹೊಸ ಚಪ್ಪಲಿ ಹೋದ್ವಲ್ಲ ಅಂತ. ಮಹಾತ್ಮರ ದರ್ಶನ ಆಯಿತು, ಅವತಾರಿಗಳ ದರ್ಶನ ಆಯಿತು, ಏನು ಅವ್ರ ದರ್ಶನದಿಂದ ಲಾಭ ಆಯಿತು ಅನ್ನೋದು ಅವ್ರಿಗೆ ಮರ್ತೋಯ್ತು, ಅದು ಗೌಣವಾಯಿತು. ನಾನು ಹೊಸ ಚಪ್ಪಲಿ ಹಾಕ್ಕೊಂಡು ಬಂದಿದ್ದೆ, ಹೋದ್ವಲ್ಲ ಅಂತ ಅವ್ರು ವಿಚಾರ ಮಾಡಕ್ಕೆ ಹೋಗಿ ಬಿಡ ಅಂಥೇಳಿ ಹೋಗಿ ಒಂದು ಕಡೆಗೆ ಒಂದು ಛತ್ರದೊಳಗೆ ಇಳ್ಕೊಂಡಿರ್ತಾರೆ. ಅಲ್ಲಿ ಊಟಕ್ಕೆ ಕೂಡ್ತಾರಂತ. ಅಷ್ಟೊತ್ತಿಗೆ ಇವು ಚಪ್ಪಲಿ ಇಲ್ಲಿ ಒಂದು ಕಡೆ ಉಳ್ದದ್ ನೋಡಿ ಬಾಬಾ ಹೇಳ್ತಾರ ಒಂದು ಹುಡುಗಿಗೆ, ಏ ಇದೊಂದು ಬಾ ಕೋಲಿಗೆ ಸಿಗಿಸ್ಕೊಂಡು ಹೋಗು, ಹರಿಕಾ ಬೇಟ ಜರಿಕಾ ಪೇಟ, ಹರಿಕಾ ಬೇಟ ಜರಿಕಾ ಪೇಟ, ಹಿಂಗೆ ಅನ್ಕೋತ ಹೋಗ ಒಬ್ಬ ಬರ್ತಾನ. ಅವ ನಿನ್ ಕೇಳ್ತಾನ, ಅವನು ಅವನ ಹೌದಿಲ್ಲ ಅಂತ ಹೇಳಿ ನೋಡಿ ಅವನ ಚಪ್ಪಲಿ ಅವ್ನಿಗೆ ಒಪ್ಪಸ್ ಅಂತ ಹೇಳ್ತಾನ. ದೇವ್ರ ಜವಾಬ್ದಾರಿ ಎಲ್ಲಿವರೆಗೆ ಅಂದ್ರೆ ನಮ್ಮ ಚಪ್ಪಲಿ ಸಹಿತ ನಮಗೆ ಒಳ್ಳೆ ಇದು ಮಾಡಬೇಕು, ಅದನ್ನು ಸಂರಕ್ಷಣೆ ಅಲ್ಲಿವರೆಗೂ ಕೂಡ ನಿಮ್ಮ ದೇವ್ರ ಕಾಳಜಿ ಮಾಡ್ತಾರೆ ಅಂತ. ಎಷ್ಟು ನೀವು ದೇವರ ಅಗತ್ಯತೆಯನ್ನು ಮನಗಾಣಬೇಕು. ಹಾಗೆ ಅವನು ಹರಿಕ ಬೇಟ ಜರಿಕ ಪೇಟ, ಹರಿಕ ಬೇಟ ಚರಿ ಝರಿಕ ಬೇಟ ಅನ್ಕೊಂತ ಪೇಟ ಅನ್ಕೊಂಡ್ ಬರ್ತಾನ. ಅವಾಗ ಕಾನೋಬೋರ್ ನೋಡಿ ನನ್ನ ಚಪ್ಪಲಿ ಅಂತ ಹೇಳಿ, ಸರಿಗಿರಿ ನೀವು ಮೇಲೆ ಕೊಡಿ. ಹರಿಕ ಬೇಟ ಜರಿಕ ಪೇಟ, ಏ ನಾನಪ್ಪ ಹರಿ ಕಾನೋಬ ಅಂದ್ರ, ಮತ್ತೆ ನಿಮ್ದು ಜರಿ ಪೇಟ ಎಲ್ಲೈತ್ರಿ ಅಂತ ಕೇಳ್ತಾನ ಅವ. ಏ ಇಲ್ಲೈತ್ ನೋಡಪ್ಪ, ಇದು ಜರಿಕ ಜರಿದ ಪೇಟ ಇದೆ, ಮತ್ತು ನಾನು ನೀವ್ಯಾರು, ನಿಮ್ಮ ಹೆಸರೇನು? ನನ್ನ ಹೆಸರು ಹರಿ ಕಾನೋಬ, ಕಾನೋಬನ ಮಗ ಹರಿ ನಾನು. ಕಾನೋಬ ಅಂದ್ರೂ ಕೃಷ್ಣನ ಒಂದು ಹೆಸರೇ ಅದು. ಸೊ ಕಾನೋಬ ಅವ್ರ ಮಗ ಹರಿ ನಾನೇ, ನನ್ನ ಚಪ್ಪಲಿನ ಕೊಡು ಅಂತ. ಅವ ಶಿರ್ಡಿಗೆ ಎದಕ್ಕೆ ಬಂದಿರ್ತಾನಂದ್ರೆ ಪವಾಡಿ ಅಂದ್ರೆ ಆಗ್ತಾವನ್ನಂತ ನೋಡಕ್ ಬಂದಿರ್ತಾನ. ಅವನ ಉದ್ದೇಶ ಏನಿತ್ತು, ಬರೀ ಪವಾಡ ನೋಡಿ ಹೋದಿತ್ತು. ಅದಕ್ಕೆ ಅಲ್ಲಿ ತೋರಿಸಿದ ಬಾಬಾ ಅವ್ರ ಪವಾಡ. ಇದು ಸ್ವತಃ ನನಗೂ ಆದಂಥ ಒಂದು ಅನುಭವ. ನನ್ನ ಹುಡುಗರು ಇನ್ನೂ ಭಾಳ ಸಣ್ಣವಿದ್ದು ಆ ಟೈಮ್ನಾಗ ನಾನು ನನ್ನ ಶ್ರೀಮತಿ ಮಕ್ಕಳು ಕೂಡಿ ಹೋಗಿದ್ದು. ಇದು ಆದಂಥ ಘಟನೆ, ಇದು ಕೇಳಿ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ನಾವು ಹೋಗಿ ಒಂದು ಕಡೆ ಚಪ್ಪಲಿ ಬಿಡ್ಬೇಕಂದ್ರೆ ನಾನೆಲ್ಲ ಹವಾಯಿ ಚಪ್ಪಲಿ ಹಾಕೊಂಡು ಹೋಗಿದ್ದೆ, ನನ್ನ ಹೆಂಡತಿ ಹೊಸ ಚಪ್ಪಲಿ ಹಾಕೊಂಡು ಬಂದು ಬಂದಿದ್ಲು. ಆಕಿ ಏ ಇಲ್ಲಿ ರೊಕ್ಕ ಕೊಟ್ಟ ಬಿಡೋದೈತ್ಲ ಅಲ್ಲಿ ಬಿಡೋಣ ಅಂತ ಆಕಿ. ನಾನು ಏ ನಿನ್ನ ಚಪ್ಪಲಿ ಯಾರು ಒಯ್ತಾರೆ ಇಡೀ ಇಲ್ಲ ಅಂಥೇಳಿ ಒಂದು ಮೂಲೆಗೆ ಒಂದು ಕಡೆಗೆ ಬಿಡಿಸಿದ್ವಿ. ನಾಲ್ಕು ಮಂದಿ ಬಿಟ್ವಿ, ನನ್ನ ಮಕ್ಕಳು ನಾನು ಬಿಟ್ಟು ಹೋಗಿ ಎಲ್ಲ ಸಾಯಂಕಾಲದ ನಮ್ದೇನು ಅಲ್ಲಿ ಹೋದ್ರೆ ಶಿರಡಿಗೆ ಹೋದ್ರೆ ದಿನಚರಿ ಏನಂದ್ರೆ ಸಾಯಂಕಾಲದ ಆರತಿ ಮಾತ್ರ ತಪ್ಪಿಸ್ಬಾರ್ದು, ಯಾವುದೇ ಪರಿಸ್ಥಿತಿಯೊಳಗೆ ಅದನ್ನು ಅಟೆಂಡ್ ಮಾಡಿ ಬರ್ಬೇಕು. ಅದನ್ನು ಅಟೆಂಡ್ ಮಾಡಿ ಎಲ್ಲ ಪ್ರಸಾದ ಖರೀದಿ ಮಾಡಿ ಎಲ್ಲ ಅಂಗಾರ ತೊಗೊಂಡು ಹೊಳ್ಳಿ ಬರೋಳಗಂದ್ರೆ ಒಂದೂವರೆ ತಾಸಾಯ್ತು. ನಮ್ಮ ಚಪ್ಪಲಿ ಎಲ್ಲಿ ಬಿಟ್ಟಿದ್ವಿ ಅಲ್ಲೇ ಇದ್ವು. ಅವಾಗ ನನ್ನ ಹೆಂಡತಿ ಹೇಳಿದೆ, ನೋಡಿ ನಿಮ್ಮ ಚಪ್ಪಲಿ ಯಾರು ಒಯ್ದ್ರಂತ. ಅದು ಅಲ್ಲಿ ಮುಗಿಲಿಲ್ಲ, ಆಕೆ ಸುಮ್ಮನಾದ್ಲು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಒಂಬತ್ತು ಗಂಟೆಗೆ ಶಿರಡಿ ಬಿಟ್ಟು ಅಹಮದ್ನಗರ ಬರ್ಬೇಕು, ಅಹಮದ್ನಗರದಿಂದ ಟ್ರೈನ್ ಹಿಡಿದು ಬರ್ಬೇಕು. ಸೊ ಒಂಬತ್ತರೊಳಗೆ ಟೈಮ್ ಇತ್ತಲ್ಲ ಮುಂಜಾನೆ. ಸೊ ಹಾಗಾಗಿ ನಾನು ಮುಖದರ್ಶನ ಮಾಡಿ ಸ್ವಲ್ಪ ಹೊತ್ತು ಚಾವಡಿ ಒಳಗೆ ಕೂತು ಬರ್ತೇನೆ, ನೀವು ರೆಡಿ ಆಗಿರಿ ಅಂತ ಹೇಳಿ ನಾನು ಇಮಿಡಿಯೇಟ್ಲಿ ಹೋದೆ. ನೀವು ರೆಡಿ ಆಗಿರಿ ಹೋಗಿ ಮುಖದರ್ಶನವನ್ನು ಮಾಡಿ ಚಾವಡಿಯೊಳಗೆ ಒಂದು ಹತ್ತು ನಿಮಿಷ ಸಮಾಧಾನದಿಂದ ಕುಂತು ಆಮೇಲೆ ಬಂದೆ, ಹೊರಗೆ ಬಂದೆ. ನೀವು ಚಾವಡಿಗೆಲ್ಲ ಹೋಗಿರಲ್ಲ, ಮೂರು ಸ್ಟೆಪ್ಸ್ ಇದೆ ಅಷ್ಟೇ ಅಲ್ಲಿ, ಮೂರು ಸ್ಟೆಪ್ಸ್ ಇದೆ ಚಾವಡಿ. ಒಂದು ಕಡೆಗೆ ಲೇಡೀಸಿಗೆ ಮಾಡ್ಯಾರ, ಒಂದು ಕಡೆ ಜೆಂಟ್ಸಿಗೆ ಮಾಡ್ಯಾರ.
ಅದನ್ನು ನಾನು ಹತ್ತಿ ಜಸ್ಟ್ ಇನ್ನೊಂದು ಸ್ಟೆಪ್ ಕೆಳಗೆ ಇಳಿಬೇಕು, ನಾನು ಹಿಂಗೆ ಬಲಕ್ಕೆ ನೋಡಿದೆ, ಅವೆರಡು ಸ್ಟೆಪ್ಸ್ ನಡು ನನ್ನ ಚಪ್ಪಲಿ ಬಿಟ್ಟಿದ್ನಿ. ಹಳೆಯವು ಹವಾಯಿ ಚಪ್ಪಲಿ. ನಾನು ಹಿಂಗೆ ನೋಡಿದೆ ನನ್ನ ಚಪ್ಪಲಿನೇ ಇಲ್ಲ. ನನಗೆ ನಗು ಬಂದ್ಬಿಡುತ್ತೆ. ಓ, ನ ನನ್ನಷ್ಟಿಗೆ ಏನು ಚಪ್ಪಲಿ, ನನ್ನ ಹೆಂಡತಿ ಏನು ಹೇಳಿ ನಾನು ನೋಡು, ನೀನು ನನಗೆ ಆಸೆ ಇಡ್ತಿ, ಇವತ್ತು ನಿನ್ನ ಚಪ್ಪಲಿನ ಹೋದು ನೋಡು ಅಂತ ಕೇಳ್ತಾ. ಏನು ಉತ್ತರ ಹೇಳ್ಬೇಕು ಮಾರಾಯ ಅಂತಂದು, ನನ್ನ ಚಪ್ಪಲಿ ಯಾರು ತಗೊಳ್ತಾರೆ ಅಂದ್ಕೊಂಡು ಜಸ್ಟ್ ಹಿಂಗೆ ನೋಡಿ ಸ್ಟೆಪ್ಸ್ ಇಳಿದು ಒಂದು ನಾಲ್ಕು ಹೆಜ್ಜೆ ಬಂದೆ. ನೋಡಿ, ಇದು ಆದಂಥ ಘಟನೆ ಇವತ್ತಿಗೂ ಕೂಡ ಇದು ಹೇಳ್ಬೇಕಾದ್ರೆ ನನ್ನ ಮೈ ಮ್ಯಾಗಿನ ಕೂದಲು ಏನಿರುತ್ತೆ. ಜಸ್ಟ್ ಒಂದು ನಾಲ್ಕು ಹೆಜ್ಜೆ ಹೋಗಿನಿ, ಒಬ್ಬ ಮನುಷ್ಯ ಬಂದ ನನ್ನ ಹಿಂದ್ಲಿಂದ ಬಂದು ಇಲ್ಲದೆ ಪಟ್ ಪಟ್ ಅಂತೇಳಿ ಮೂರು ಸತಿ ಹೊಡೆದ. ಹೆಂಗೆ ಹೊಡೆದ ಅಂತಂದ್ರೆ, ಬಹಳ ದಿವ್ಸದ ಮೇಲೆ ನೀವು ಫ್ರೆಂಡ್ಸ್ ಬಿಟ್ಟೆ ಆಗ್ತೀರಿ ನೋಡ್ರಿ. ಅಗ್ರಿಯೋ ಇಲ್ಲೇ ಬಂದ ನೋಡಿ, ಭಾಳ ದಿವಸಕ್ಕೆ ಬಿಟ್ಟಾಗ ಅಂತ ಹಿಂಗೆ ಹೊಡಿತಾರಲ್ಲ ಆತ್ಮೀಯತೆ ಅಂತ, ಹಂಗೆ ಹೊಡೆದ. ನಾನು ನನಗೆ ಯಾರಪ್ಪ ಇಲ್ಲಿ ಹೊಡಿತಾರ ಅಂತ ನಾನು ಹಿಂಗೆ ಒಳ್ಳೆ ನೋಡಿದೆ. ಅವ ನನ್ನ ಮರೆ ನೋಡಾಕತ್ತಾನ, ನಾನು ಅವನ ಮರೆ ನೋಡಾಕತ್ತೀನಿ. ಹಿಂಗೆ ಪಟ ಪಟ ಅವನ ಕಾಲಾಗಿಂದ ನನ್ನ ಚಪ್ಪಲಿ ಬಿಟ್ಟ. ಚಪ್ಪಲಿ ಬಿಟ್ಟು ಆ ಗದ್ದಲದೊಳಗೆ ಸುಮ್ಮನೆ ಹೋಗ್ಬಿಟ್ಟ. ನಾನು ಒಂದು ಕ್ಷಣ ಅವಕ್ಕಾದೆ, ಏನಿದು ನನ್ನ ಚಪ್ಪಲಿರ ಕಿಮ್ಮತ್ತಿನ್ವಾ ಅಲ್ಲ, ನಾನು ಹೊಸ ಚಪ್ಪಲಿ ಹಾಕಿನ ಅಲ್ಲ, ಅಥವಾ ಒಬ್ರು ಚಪ್ಪಲಿ ಬಿಟ್ಟು ಮತ್ತೊಬ್ರು ಹಾಕೊಂಡು ಹೋಗ್ಯಾರಪ್ಪ ಅಂತಂದ್ರೆ ಅವ ಬಿಟ್ಟು ತನ್ನ ಚಪ್ಪಲಿಯರ್ ಹಾಕೊಂಡು ಹೋಗ್ಬೇಕಾ? ಇಲ್ಲ. ಬಡ ಬಡ ಬಂದ ನನ್ನ ಮಕ ನೋಡ್ದ, ಅವ್ನಿಗೆ ಹೆಂಗ್ ಗೊತ್ತು ನನ್ನ ಚಪ್ಪಲಿ ನೀವು ಅಂತ. ಅದಕ್ಕೆ ಚಪ್ಪಲಿನ ಮತ್ ಬಡ ಹಿಂಗೆ ನೋಡ್ದನ ಪಟ ಪಟ ಚಪ್ಪಲಿ ಬಿಟ್ಟು ಹೋಗ್ಬಿಟ್ಟ. ಇದು ನನಗೊಂದು ಒಂಥರ ನನಗೆ ಬಾಬಾನ ಸಾಕ್ಷಾತ್ಕಾರವೇ ಆಯ್ತೇನೋ ಅಂತ ಅನಿಸ್ತು. ಅವ್ರನ್ನೇ ನೋಡಿದ್ನೇನಪ್ಪ ಅನ್ನೋ ಹಂಗೆ ಅನಿಸ್ತು. ಇದು ಆದಂತಹ ಘಟನೆಗಳು. ಹಾಗೆ ಬಾಬಾರವರನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದಂಥ ಹರಿ ಕಾನೋಬಾಗೆ ಹೇಗಾಯಿತು. ಇನ್ನೊಬ್ರು ಸೋಮದೇವ್ ಸ್ವಾಮಿ ಅಂತ ಇರ್ತಾರೆ, ಅವ್ರು ಬಹಳ ದೊಡ್ಡ ಯೋಗಿಗಳು. ಅವರು ಶಿರ್ಡಿಗೆ ಬರ್ಬೇಕಾದ್ರೆ ಭಾಳ ಮಂದಿ ಕಡೆ ಈ ವಿಚಾರ ಮಾಡ್ಕೊಂಡು ಇವ್ರು ಹೆಂಗೆ ಏನು ಎಲ್ಲ ಕೇಳ್ಕೊಂಡು ಬರ್ತಿರ್ತಾರೆ. ಅಲ್ಲಿ ಒಳಗೆ ಬರ್ತಿದ್ದಂಗೆ ಅಲ್ಲಿ ಧ್ವಜ, ಆಮೇಲೆ ಎಲ್ಲ ಛತ್ರಿ ಅವೆಲ್ಲ ನೋಡ್ತಾರ. ನೋಡಿ ಹೇಳ್ತಾರ, ಏ ಇವ್ರಿಗೆಲ್ಲ ಸಂತರ ಅಂತಾರ, ಏನು ಧ್ವಜ ಅವು ಇವು ಎಲ್ಲ ಬಿರುದು ಬಾವಲಿಗಳೆಲ್ಲ ಹಾಕೊಂಡು ಕುಂದಿರ್ತಾರೆ, ಏನು ಇಂಥವ್ರು ಭಾಳ ಮಂದಿ ನೋಡೀನಿ ಬಿಡು ನಾನು ಅನ್ಕೊಂಡು ಒಳಗೆ ಬರ್ತಾರೆ. ಬಂದು ಬಾಬಾರವ್ರಿಗೆ ನಮಸ್ಕಾರ ಮಾಡ್ಬೇಕು. ನಮಸ್ಕಾರ ಮಾಡ್ಬೇಕಾದ್ರೆ ಅವ್ರ ಮನಸ್ಸು ಪೂರ್ಣ ಕರಗ್ತೈತಿ. ಓಹೋ, ನಾನು ದೇವ್ರ ಮುಂದೆಲ್ಲ ನಿಂತೇನೆ ಅನ್ನೋ ಭಾವನೆಯಿಂದ ಅವ್ರು ನಿಲ್ತಾರ. ಆದ್ರೆ ಬಾಬಾ ಹೇಳ್ತಾರ ಅವ್ರಿಗೆ, ಇವ್ರು ಹಿಂಗೆ ವಿಚಾರ ಮಾಡಿರ್ತಾರಲ್ಲ, ನನ್ನ ಧ್ವಜ ನೋಡಿ ಇದೇನು ಮೋಹ ಇವ್ರಿಗೆ ಅಂತ ಜಾಸ್ತಿ ಮಾಡಿರ್ತಾನೆ. ಅದಕ್ಕೆ ಹೇಳ್ತಾರೆ, ನಮ್ಮ ವೇಷಭೂಷಣಗಳು ನಮ್ಮ ಧ್ವಜ ನಮ್ಮ ಹತ್ರ ಇರಲಿ, ನೀವು ಮನೆಗೆ ಹೋಗ್ರಿ ಮೊದಲಂತ, ಇಲ್ಲಿ ಇನ್ನೊಮ್ಮೆ ಬಂದ್ಗಿಂದಿರಿ, ಇದು ಸಂತರ ಲಕ್ಷಣ ಏನು? ಅವನು ನನ್ನ ಟೆಸ್ಟ್ ಮಾಡಕ್ಕೆ ಬಂದೀಯ, ಇದು ಸಂತರ ಲಕ್ಷಣ ಏನು, ಇದು ನಿಲ್ಬೇಡ ಹೋಗಿಲ್ಲ ಅಂತ ಹೇಳ್ತಾರೆ. ಅವಾಗ ಅವ್ರಿಗೆ ತಮ್ಮ ತಪ್ಪಿನ ಅರಿವಾಗ್ತದೆ, ಇಲ್ಲ ನಾನು ಈ ಥರ ಕಾಮೆಂಟ್ ಮಾಡಬಾರ್ದಾಗಿತ್ತು ಅಂತ.
ಇದು ಒಂದು ಅನುಭವ. ಇನ್ನೊಬ್ಬರು ನಾನಾ ಸಾಹೇಬ್ ಚಾಂದೋರ್ಕರ್ ಬಗ್ಗೆ ನಿಮ್ಗೆ ದಿನಾನು ಆಲ್ಮೋಸ್ಟ್ ಒಮ್ಮೆ ಅವ್ರ ಬಗ್ಗೆ ಮಾತು ಬಂದೇ ಬರ್ತದೆ. ನಾನಾ ಸಾಹೇಬ್ ಚಾಂದೋರ್ಕರ್ ಅವರು ಮೊದಲು ಅಹಮದ್ನಗರ ಒಳಗೆ ಇರ್ತಾರೆ. ಅಲ್ಲಿ ಅದು ಪ್ರಮೋಷನ್ ಆಗಿ ಆಮೇಲೆ ಡಿ ಸಿ ಆಗ್ತಾರೆ, ತಹಸೀಲ್ದಾರ್ ಆಗಿ ಡಿ ಸಿ ಆಗ್ತಾರೆ. ಅವ್ರಿಗೆ ಅವಾಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದ ಹೊತ್ನ್ಯಾಗ ಒಬ್ಬ ಬಂದು.